ನಮಸ್ಕಾರ ಪ್ರಿಯ ವೀಕ್ಷಕರೇ. ಭಾಳಷ್ಟು ಜನರಿಗೆ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಏಕಾಗ್ರತೆ ಇರೋದಿಲ್ಲ, ಹಾಗೆಯೇ ಮನಸ್ಸನ್ನು ರಿಲ್ಯಾಕ್ಸ್ ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ. ಇದೆರಡು ಬಹಳ ಒಂದಕ್ಕೊಂದು ಸಂಬಂಧ ಇದೆ. ಮನಸ್ಸನ್ನು ರಿಲ್ಯಾಕ್ಸ್ ಮಾಡೋದು ಮತ್ತು ಏಕಾಗ್ರ ಮಾಡ್ಕೊಳ್ಳೋದು, ಕಾನ್ಸಂಟ್ರೇಷನ್ ಬರೋ ಹಾಗೆ ಮಾಡ್ಕೊಳ್ಳೋದು. ಮನಸ್ಸು ರಿಲ್ಯಾಕ್ಸ್ ಆಗದೆ ಇರೋದೇ ಏಕಾಗ್ರತೆ ಇಲ್ಲದೆ ಇರೋದಕ್ಕೆ ಮೂಲ ಕಾರಣ ಆಗಿರುತ್ತೆ. ಮನಸ್ಸನ್ನು ಒಂದು ವಿಚಾರದಲ್ಲಿ ಇಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಮನಸ್ಸು ತಿರುಗಾಡ್ತಾ ಇರುತ್ತೆ, ಅಡ್ಡಾಡ್ತಾ ಇರುತ್ತೆ. ಒಂದು ವಿಷಯದಿಂದ ಇನ್ನೊಂದು ವಿಷಯದ ಕಡೆ, ಒಂದು ಮ್ಯಾಟರ್ಸಿಂದ ಇನ್ನೊಂದು ಮ್ಯಾಟರ್ಸ್ ಕಡೆ, ಒಂದು ಟಾಪಿಕ್ಕಿಂದ ಇನ್ನೊಂದು ಟಾಪಿಕ್ ಕಡೆ, ಒಂದು ಸಬ್ಜೆಕ್ಟಿಂದ ಇನ್ನೊಂದು ಸಬ್ಜೆಕ್ಟ್ ಕಡೆ ಶಿಫ್ಟ್ ಆಗ್ತಾ ಇರುತ್ತೆ, ಎಲ್ಲೆಲ್ಲೋ ಓಡ್ತಾ ಇರುತ್ತೆ. ಮನಸ್ಸಿಗಿಂತ ವೇಗವಾಗಿ ಹೋಗುವಂಥದ್ದು ಜಗತ್ತಲ್ಲಿ ಯಾವುದೂ ಇಲ್ಲ. ಯಕ್ಷ ಪ್ರಶ್ನೆಯಲ್ಲಿ ಧರ್ಮರಾಯ ಮಹಾಭಾರತದಲ್ಲಿ ಬರುವಂಥ ಒಂದು ಘಟನೆ ಹೇಳುವಂಥ ಮಾತಿದು. ಬೇರೆ ಯಾವುದೂ ಇಲ್ವೇ ಇಲ್ಲ. ಮನಸ್ಸೇ ಅತ್ಯಂತ ಸ್ಪೀಡಾಗಿ ಹೋಗುವಂಥ ಒಂದು ಥಿಂಗ್ ಜಗತ್ತಲ್ಲಿ. ಅಂಥ ಮನಸ್ಸಿಗೆ ಕಡಿವಾಣ ಹಾಕೋದು ಹೇಗೆ? ಒಂದು, ಆಲೋಚನೆಗಳಿರಬಾರ್ದು. ಎರಡು, ಫೋಕಸ್ ಬರಬೇಕು ನಮಗೆ, ಕಾನ್ಸಂಟ್ರೇಷನ್ ಬರೋದಕ್ಕೆ ಸಹಾಯ ಆಗಬೇಕು. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ, ಕೆಲಸದಲ್ಲಿ ಫೋಕಸ್ ಇಲ್ಲ, ಕಷ್ಟ ಆಗ್ತಾ ಇದೆ ಅನ್ನೋ ವ್ಯಕ್ತಿಗಳಿಗೆ ತುಂಬ ಹೆಲ್ಪ್ಫುಲ್ ಆಗುವಂಥ ವಿಷಯ ಇದು. ಈ ಟಾಪಿಕ್ ಬಗ್ಗೆ ತಿಳಿಸ್ಕೊಡೋ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ಸ್ನೇಹಿತರೆ ನೋಡಿ, ಈಗ ಹೇಳ್ಕೊಡ್ತೀನಿ ಹೇಗೆ ಅಂತ. ಮುಖ್ಯವಾಗಿ ನೀವು ಕುತ್ಕೋಬೇಕು ಒಂದು ಪೋಸಲ್ಲಿ. ನಿಂತ್ಕೊಂಡು ಮಾಡ್ತೀನಿ, ಓಡಾಡ್ತಾ ಮಾಡ್ತೀನಿ, ಮೊಬೈಲ್ ನೋಡ್ತಾ ಮಾಡ್ತೀನಿ ಅಂದರೆ ಆಗೋ ಕೆಲಸ ಅಲ್ಲ. ಮೊಬೈಲ್ ನೋಡುವಾಗ ಭಾಳಷ್ಟು ಎಕ್ಸಸೈಸ್ಗಳನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ಮೊಬೈಲ್ ನೋಡುವಾಗ ಪೋಸ್ ಈ ಥರ ಇರುತ್ತೆ, ಕುತ್ತಿಗೆ ನರಗಳಿಗೆ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಅಂದರೆ ಈ ಥರ ಪೋಸ್ ಇರುವಾಗ ಅಥವಾ ಈ ಥರ ಪೋಸ್ ಇರುವಾಗ ಹೇಗೆ ಇಟ್ಕೊಂಡಿರಿ ಮೊಬೈಲನ್ನು, ಕುತ್ತಿಗೆ ನರಗಳು ಭಾಳ ನ್ಯಾಚುರಲ್ ಪೊಸಿಷನಲ್ಲಿ, ನಾರ್ಮಲ್ ಪೊಸಿಷನಲ್ಲಿ ಇರೋದಿಲ್ಲ. ಮೊಬೈಲ್ ನೋಡ್ತಾ ಯಾವಾಗಲೂ ಹಾಡು ಕೇಳ್ತಾ ನೀವು ನೋಡ್ಬೋದು, ಹಾಡು ಕೇಳ್ತಾ ನೀವು ಎಕ್ಸಸೈಸ್ಗಳನ್ನ ಮಾಡ್ಬೋದು. ಟಿವಿಯನ್ನು ಎದುರುಗಡೆ ನೋಡ್ತಾ ಇದ್ದರೆ ಎಕ್ಸಸೈಸ್ಗಳನ್ನ ಮಾಡೋದಕ್ಕೆ ಸಾಧ್ಯ ಇದೆ, ಸಣ್ಣ ಪುಟ್ಟ ಎಕ್ಸಸೈಸ್ಗಳನ್ನ ಮಾಡ್ಕೊಂಡು ಹೋಗ್ಬೋದು ಆಗಲೂ ಕೂಡ. ಬಟ್ ಮೊಬೈಲಲ್ಲಿ ಪೋಸ್ ನಿಮ್ಮದು ಕತ್ತಿನ ಮೇಲೆ ಯಾವುದೋ ಒಂದು ಬೇರೆ ಥರದ ಪರಿಣಾಮ ಆಗೋ ಥರ ಇರುತ್ತೆ. ಯಾವಾಗಲೂ ಅವಾಯ್ಡ್ ಮಾಡಿ, ಮೊಬೈಲ್ ನೋಡ್ತಾ ಎಕ್ಸಸೈಸ್ಗಳನ್ನ ಮಾಡಬೇಡಿ. ಸೊ ಫೋಕಸ್ಗೆ ಇನ್ನೊಂದು ಶತ್ರು ಅಂದರೆ ಯಾರ ಹತ್ರ ಆದರೂ ಮಾತಾಡ್ತಾ ಇರೋದು, ಆಗ ನಿಮ್ಮ ಪೋಸು ಬೇರೆ ಬೇರೆ ಥರ ಆಗೋ ಚಾನ್ಸಸ್ ಇರುತ್ತೆ. ಯಾರ ಹತ್ರ ಆದರೂ ಮಾತಾಡ್ತಾ ಅಂದರೆ ಎದುರು ಬದುರು ಕುತ್ಕೊಂಡು ಮಾತಾಡುವಾಗ ಕೂಡ ಎಕ್ಸಸೈಸನ್ನು ಮಾಡೋದು ಸರಳವಾಗಿ ಸಾಧ್ಯ ಆಗೋದಿಲ್ಲ. ನಿಮ್ಮ ಪೋಸ್ ಆ ಕಡೆ ಈ ಕಡೆ ನೀವು ತಿರುಗಿದರೆ ನೀವು ಮಾಡೋ ಎಕ್ಸಸೈಸಲ್ಲಿ ಏನೋ ಹೆಚ್ಚು ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಕತ್ತು ಉಳ್ಕೋದು, ಕೈಕಾಲುಗಳು ಉಳ್ಕೋದು, ಎಲ್ಲೋ ಒಂದು ಕಡೆ ಹಿಡ್ಕೊಳ್ಳೋದು, ಈ ಥರದ ಸಮಸ್ಯೆಗಳು ಬರೋ ಚಾನ್ಸಸ್ ಇರುತ್ತೆ. ಅಪಾಯ ಕಟ್ಟಿಟ್ಟ ಬುತ್ತಿ, ದಯವಿಟ್ಟು ಅವಾಯ್ಡ್ ಮಾಡಿ ಅದನ್ನು. ಆರಾಮವಾಗಿ ಕುತ್ಕೊಳ್ಳಿ. ವಿಶೇಷವಾಗಿ ಇದು ಕಾನ್ಸಂಟ್ರೇಷನ್ ಬಗ್ಗೆನೇ ಇರೋ ವಿಷಯ ಆಗಿರೋದ್ರಿಂದ ಮನಸ್ಸನ್ನು ಏಕಾಗ್ರಗೊಳಿಸೋದಕ್ಕೆ ಟ್ರೈ ಮಾಡಬೇಕು. ಬೇರೆ ವಿಚಾರಗಳನ್ನ ಸಾಧ್ಯ ಆದಷ್ಟು ಅವಾಯ್ಡ್ ಮಾಡಬೇಕು. ಈಗ ಟಿವಿಯಲ್ಲಿ ಏನಾದರೂ ನೋಡ್ತಿದ್ದೀರಾ, ಪೇಪರಲ್ಲಿ ಏನಾದರೂ ಓದ್ತಿದ್ದೀರಾ ಅಂದರೂ ಕೂಡ ಬೇರೆ ಬೇರೆ ಟಾಪಿಕ್ಗಳು ಬರ್ತಾ ಇರ್ತವೆ, ಮನಸ್ಸನ್ನು ಏಕಾಗ್ರವಾಗೋದಕ್ಕೆ ಬಿಡೋದಿಲ್ಲ. ಸೊ ಎಲ್ಲ ವಿಚಾರಗಳನ್ನ ಅವಾಯ್ಡ್ ಮಾಡಿಬಿಡಿ. ಮೊಬೈಲು ಬೇಡ, ಪೇಪರು ಬೇಡ, ಟಿವಿನೂ ಬೇಡ, ಪುಸ್ತಕನೂ ಯಾವುದೋ ಒಂದು ಬುಕ್ ಓದ್ತೀನಿ ಅಂದರೆ ಅದು ಬೇಡ.
ಮನಸ್ಸು ಕೂಡ ಸಾಧ್ಯ ಆದಷ್ಟು ಕ್ಲಿಯರ್ ಆಗೋದಕ್ಕೆ ಟ್ರೈ ಮಾಡಿ. ಆಗದೇ ಇದ್ದರೆ ನಾನು ಹೇಳ್ಕೊಡೋ ಎಕ್ಸಸೈಸ್ ಖಂಡಿತ ಕ್ಲಿಯರ್ ಮಾಡೇ ಮಾಡುತ್ತೆ ನಿಮ್ಮ ಮನಸ್ಸನ್ನು. ಆ ಥರದ ಏನು ಮ್ಯಾಜಿಕ್ ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸ್ನೇಹಿತರೆ, ಕುತ್ಕೋತೀರಾ ಆರಾಮವಾಗಿ. ಏನಾದರೂ ಒಂದು ಎಕ್ಸಸೈಸನ್ನು ಮಾಡಬೇಕು ಅಂದರೆ ಭಾಳ ಸರಳವಾಗಿ ಆಗೋ ಎಕ್ಸಸೈಸ್ ಅಂದರೆ ಎಡಕ್ಕೂ ಬಲಕ್ಕೂ ವಾಲೋದು ನಿಮ್ಗೆ ಗೊತ್ತೇ ಇದೆ. ಸೆಂಟ್ರಲ್ಲಿ ಉಸಿರನ್ನು ಒಳಗಡೆ ಹಾಕೋತೀರಾ, ಎಡಕ್ಕೆ ವಾಲ್ತೀರಾ, ಹಾಗೆ ಉಸಿರನ್ನು ಹೊರಗಡೆ ಬಿಡ್ತೀರಾ. ಬಲಕ್ಕೆ ತಿರ್ಗಾ ವಾಲ್ತೀರಾ, ಉಸಿರನ್ನು ಹೊರಗಡೆ ಬಿಡ್ತೀರಾ. ವಾಪಸ್ ಬರ್ತೀರಾ ಸೆಂಟ್ರಲ್ಲಿ, ಎಡಕ್ಕೆ ವಾಲ್ತೀರಾ, ಉಸಿರನ್ನು ಹೊರಗಡೆ ಬಿಡ್ತೀರಾ, ಎಡಕ್ಕೆ ವಾಲ್ತಾ ಉಸಿರನ್ನು ಒಳಗಡೆ ಹಾಕೊಳ್ತಾ ಬಲಕ್ಕೆ ವಾಲಿ ಉಸಿರನ್ನು ಹೊರಗಡೆ ಬಿಡ್ತೀರಾ. ಈ ಥರ ಕಂಟಿನ್ಯೂ ಮಾಡ್ತಾ ಇರ್ತೀರಾ. ಬಟ್ ಮನಸ್ಸಲ್ಲಿ ಆದರೂ ಯೋಚನೆಗಳು ಬರ್ತಿದ್ದಾವೆ. ಒಂದಿದೆ ಸ್ನೇಹಿತರೆ, ನೀವು ಯಾವುದೇ ಟಾಪಿಕ್ನ ಭಾಗ ಆಗಬಾರ್ದು, ಬದಲಿಗೆ ನೀವೇ ಒಂದು ಟಾಪಿಕನ್ನು ಕ್ರಿಯೇಟ್ ಮಾಡಬೇಕು. ಆ ಟಾಪಿಕ್ ಯಾವುದು? ಇನ್ಯಾವುದೂ ಇಲ್ಲ, ಒಂದು ಸೌಂಡ್ ಅದು. ಆ ಟಾಪಿಕ್ಕು ಒಂದು ಭಾಳ ಪವರ್ಫುಲ್ ಆದ ಸೌಂಡ್ ಅದು. ಆ ಪವರ್ಫುಲ್ ಆದ ಸೌಂಡ್ ಯಾವುದು, ಏನು ಅಂತ ಹೇಳೋದಕ್ಕೂ ಮೊದಲು ಎಕ್ಸಸೈಸನ್ನು ದಯವಿಟ್ಟು ಕಂಟಿನ್ಯೂ ಮಾಡಿ. ಶ್ವಾಸೋಚ್ಛ್ವಾಸವನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ, ರಿವೈಂಡ್ ಮಾಡಿ ನೋಡಿ ವಿಡಿಯೋನ. ಶ್ವಾಸೋಚ್ಛ್ವಾಸ ಹೆಂಗೆ ಯಾವ ಥರ ಮಾಡಬೇಕು ಅಂತ ಕರೆಕ್ಟಾಗಿ ಗೊತ್ತಾಗದೇ ಇದ್ದರೆ ಭಾಳ ಸಿಂಪಲ್ ಆದ ಎಕ್ಸಸೈಸ್ ಇದು. ಕಣ್ಣು ಮುಚ್ಕೊಂಡು ಮಾಡ್ಬೋದು, ಕಣ್ಣು ತೆರ್ಕೊಂಡು ಮಾಡ್ಬೋದು. ಭಾಳ ಆರಾಮವಾಗಿ ನಿದ್ದೆಗಣ್ಣಲ್ಲೂ ಕೂಡ ಒಬ್ಬ ವ್ಯಕ್ತಿ ಮಾಡ್ತಾನೆ ಹೋಗ್ಬೋದಂಥ ಎಕ್ಸಸೈಸ್ ಇದು. ತೂರಾಡೋದ್ರಿಂದ ಆರಾಮವಾಗಿ ತೊಟ್ಟಿಲಲ್ಲಿ, ಅಂದರೆ ಅಮ್ಮ ನಿಮ್ಮನ್ನು ತೂಗದ ಒಂದು ಭಾವನೆ ನಿಮ್ಮ ಮನಸ್ಸಲ್ಲಿ ಬರ್ಬೋದು. ಅಂದರೆ ಜೋ ಜೋ ಅಂತ, ಅಥವಾ ಉಯ್ಯಾಲೆಯಲ್ಲಿ ಕೂತಿರೋ ಒಂದು ಭಾವನೆ ಅದು ಬರೋ ಥರ ನಿಮ್ಮನ್ನು ನೀವು ತೂಗಿ ನೋಡ್ಕೊಳ್ಳೋದು. ತೂಗಿ ನೋಡೋದು ಅಂತಾರೆ ನೋಡಿ. ತೂಗಿ ನೋಡೋದು ಅಂದ್ರೆ ಏನು? ತೂಗಿ ನೋಡೋದು ಅಂದರೆ ಆ ಕಡೆನೂ ತಿರುಗೋದು, ಈ ಕಡೆನೂ ತಿರುಗೋದು, ಎಲ್ಲ ವ್ಯೂ ಪಾಯಿಂಟ್ಗಳನ್ನು ಕೂಡ ದೃಷ್ಟಿಯಲ್ಲಿಟ್ಕೊಳ್ಳೋದು, ನಿಮ್ಮ ವಿಚಾರ ಏನೋ ಅದನ್ನು ಮುನ್ನೆಲೆಗೆ ತರುವಂಥದ್ದು, ಅದನ್ನು ತೂಗಿ ನೋಡೋದು ಅಂತೀವಿ. ಈ ತೂಗಿ ನೋಡೋದು ಅನ್ನೋದೇನಿದೆ ನೋಡಿ, ಕಾನ್ಸಂಟ್ರೇಷನ್ ಬೆಳೆಯೋದಕ್ಕೆ ಭಾಳ ಹೆಲ್ಪ್ಫುಲ್ ಆಗುತ್ತೆ. ಇಲ್ಲಿ ಮತ್ತೇನಿಲ್ಲ, ಎಡಕ್ಕೂ ಬಲಕ್ಕೂ ವಾಲ್ತೀರಾ, ವಾಲ್ತಾ ಹೋಗ್ತೀರಾ ಕ್ರಮಬದ್ಧವಾಗಿ, ಭಾಳ ಸರಿಯಾದ ರೀತಿಯಲ್ಲಿ. ಈಗ ಉಸಿರಾಟದ ಜೊತೆ ಮಾಡ್ತಿದ್ದೀರಾ, ಆದರೆ ಭಾಳಷ್ಟು ಜನರಿಗೆ ಏನಾಗುತ್ತೆ ಅಂದರೆ ಉಸಿರಾಟದ ಮೇಲೆ ಲಕ್ಷ್ಯ ಇರೋದಿಲ್ಲ, ಕಷ್ಟ ಆಗುತ್ತೆ ಉಸಿರಾಟದ ಮೇಲೆ ಲಕ್ಷ್ಯ ಕೊಡೋದು. ಆ ಥರದ ವ್ಯಕ್ತಿಗಳು ಏನು ಮಾಡಬೇಕು ಅಂದರೆ, ಒಂದು ಭಾಳ ಸರಳವಾದಂಥ ಟೆಕ್ನಿಕ್ಕು, ಒಂದು ಸೌಂಡ್ ಅಂತ ಅಂದೆ, ಒಂದು ಸೌಂಡನ್ನು ಹೊರಡಿಸ್ಬೇಕು ನೀವು. ಆ ಸೌಂಡನ್ನು ಹೊರಡಿಸೋದು ಮತ್ತು ಕೇಳಿಸ್ಕೊಳ್ಳೋದು ಸೈಮಲ್ಟೇನಿಯಸ್ ಆಗಿ ನಡೀತಾ ಇರುತ್ತೆ.
ಈ ಕೇಳಿಸ್ಕೊಳ್ಳೋ ಪ್ರೊಸೆಸ್ ಏನಿದೆ ನೋಡಿ, ಮನಸ್ಸಲ್ಲಿ ಆಲೋಚನೆಗಳು ಬರದೇ ಇರೋ ಹಾಗೆ ಹೆಲ್ಪ್ ಮಾಡುತ್ತೆ ನಿಮಗೆ. ಸೌಂಡನ್ನು ಹೊರಡಿಸ್ತಾ ಇರ್ತೀರಾ, ಅದೇ ಸೌಂಡನ್ನು ಕೇಳಿಸ್ಕೊಳ್ತಾನೆ ಇರ್ತೀರಾ. ಈ ಪ್ರೊಸೆಸ್ಸು ಒಂದು ಆ್ಯಕ್ಟಲ್ಲಿ, ಒಂದು ಸೌಂಡಲ್ಲಿ ನಿಮ್ಮನ್ನು ಇನ್ವಾಲ್ವ್ ಆಗೋ ಹಾಗೆ ಮಾಡುತ್ತೆ. ಸೌಂಡ್ ಅನ್ನೋದು ಒಂದು ಪ್ರೊಸೆಸ್. ವಿಶೇಷವಾಗಿ ಈ ಮ್ ಅನ್ನೋ ಸೌಂಡ್ ಇದೆ ನೋಡಿ, ಉಸಿರನ್ನು ಒಳಗಡೆ ಹೇಳ್ಕೊತೀರಾ ಅಂತೀರಾ. ಈ ಸೌಂಡ್ ಅನ್ನೋದು ಯಾವಾಗಿಂದಲೂ ಇತ್ತು, ನೀವು ಇಲ್ಲದೇ ಇರುವಾಗಲೂ ಇದೆ. ಕಾಸ್ಮಿಕ್ ಸೌಂಡ್ ಅಂತೀವಿ. ಕಾಸ್ಮಿಕ್ ಸೌಂಡ್ ಅಂದ್ರೇನು? ದೈವ ಶಬ್ದ, ಅದು ಒಂಥರ ದೈವಿ ಶಬ್ದ ಅದು. ಅದರ ಮಹಿಮೆ ಭಾಳ ಅಗಾಧವಾಗಿದೆ, ಒಂದೆರಡು ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಟ್ ಇಲ್ಲಿ ನೀವು ಗಮನಿಸಬೇಕಾದ ಅಂಶ ಅಂದರೆ, ನಿಮ್ಮ ಫೋಕಸನ್ನು ಜಾಸ್ತಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಮೊದಲೇ ಹೇಳಿರೋ ಥರ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ, ನೀವು ಇಲ್ಲದೇ ಇರುವಾಗಲೂ ಈ ಸೌಂಡ್ ಇತ್ತು, ನೀವು ಇಲ್ಲದೇ ಇರುವಾಗ ಅಂದರೆ ನಿಮ್ಮ ಅಂತ್ಯದ ನಂತರ ಕೂಡ ಈ ಸೌಂಡ್ ಇರುತ್ತೆ, ನೀವು ಇರುವಾಗಲೂ ಈ ಸೌಂಡ್ ಇದ್ದೇ ಇರುತ್ತೆ. ಕಾಸ್ಮಿಕ್ ಸೌಂಡ್ ಅದು. ಈ ಗ್ರಹಗಳು, ಆಕಾಶ ಕಾಯಗಳು ಇವೆಲ್ಲ ಸುತ್ತುವಾಗ, ಅಂದರೆ ಸೂರ್ಯನ ಸುತ್ತ ಸುತ್ತವೆ, ತಮ್ಮದೇ ಪಥದ ಸುತ್ತ ಕೂಡ ಸುತ್ತಾ ಇರ್ತವೆ, ಗಿರಿ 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 ಅಂತ. ಭೂಮಿ, ಚಂದ್ರ, ಸೂರ್ಯ ಎಲ್ಲ ಆಕಾಶಕಾಯಗಳು ಕೂಡ ಸುತ್ತಾ ಇದ್ದಾವೆ. ಈ ಥರ ಸುತ್ತುವಾಗ ಅವು ಈ ಶಬ್ದವನ್ನು ಉಂಟು ಮಾಡ್ತವೆ ಅಂತ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಸೊ ಆ ಸೌಂಡು ಕಾಸ್ಮಿಕ್ ಸೌಂಡು, ಅದನ್ನು ನೀವು ಹೊರಡಿಸಿದ್ರೆ ನಿಮ್ಮ ಏಕಾಗ್ರತೆ ತನ್ನಿಂತಾನೇ ಜಾಸ್ತಿ ಆಗ್ತಾ ಹೋಗುತ್ತೆ. ಎಲ್ಲ ವಿದ್ಯಾರ್ಥಿಗಳು ಮಾಡಲೇಬೇಕಾದಂಥ ಕೆಲಸ ಇದು, ಏಕಾಗ್ರತೆಯನ್ನು ಜಾಸ್ತಿ ಮಾಡ್ಕೊಳ್ಳೋದು, ಫೋಕಸನ್ನು ಜಾಸ್ತಿ ಮಾಡ್ಕೊಳ್ಳೋದು. ಅದಕ್ಕೆ ಮತ್ತೇನು ಮಾಡಬೇಕಾಗಿಲ್ಲ, ಎಡಕ್ಕೆ ವಾಲೋದು, ಬಲಕ್ಕೆ ವಾಲೋದು, ವಾಲೋದನ್ನು ಕಂಟಿನ್ಯೂ ಮಾಡ್ತಾ ಹೋಗೋದು. ಬ್ಯಾಲೆನ್ಸ್ ಇರಲ್ಲ ಅಂದರೆ ಕಣ್ಣನ್ನು ತೆರ್ಕೊಂಡೇ ನೀವು ಎಕ್ಸಸೈಸನ್ನು ಕಂಟಿನ್ಯೂ ಮಾಡ್ಬೋದು. ನನಗೆ ಬ್ಯಾಲೆನ್ಸ್ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಕಣ್ಣು ಮುಚ್ಕೊಂಡು ಕೂಡ ಎಕ್ಸಸೈಸನ್ನು ನಾನು ಮಾಡ್ತೀನಿ. ಬಟ್ ಇಲ್ಲೇನು ಮಾಡ್ತೀನಿ ಅಂದರೆ, ಸಣ್ಣದಾಗಿ, ಭಾಳ ಸಣ್ಣದಾಗಿ, ಬಹುಶಃ ನನಗೊಬ್ಬನಿಗೆ ಕೇಳಿಸೋ ಥರ, ಯಾರಿಗೆ ಅದು ಕೇಳಿಸ್ಬೇಕಾದ ಅವಶ್ಯಕತೆ ಕೂಡ ಇಲ್ಲ. ಬಟ್ ಇಲ್ಲಿ ಅಷ್ಟೊಂದು ಸಣ್ಣದಾಗಿ ಹೇಳೋದಕ್ಕೆ ಹೋಗೋದಿಲ್ಲ, ಜೋರಾಗಿ, ಸ್ವಲ್ಪ ಜೋರಾಗಿ ಹೇಳಬೇಕಾಗತ್ತೆ. ಈ ಥರದಲ್ಲಿ ಮಕಾರವನ್ನು ಹೊರಡಿಸ್ತಾ ಹೋಗ್ತೀನಿ ನಾನು.
ಉಸಿರನ್ನು ಒಳಗಡೆ ಇಟ್ಕೋತೀನಿ. ಮಕಾರವನ್ನು ಹೊರಡಿಸ್ತಾ ಹೊರಡಿಸ್ತಾ ಮನಸ್ಸು ಏಕಾಗ್ರ ಆಗೋದಕ್ಕೆ ಶುರು ಆಗುತ್ತೆ. ಈ ಥರ ಏಕಾಗ್ರಗೊಳಿಸ್ಬೇಕು ಅಂದರೆ ಒಂದು 5 ಮಿನಿಟ್ಸಿಂದ ಶುರು ಮಾಡಿ ಶುರುವಿನಲ್ಲಿ, ಆಮೇಲೆ 10 ನಿಮಿಷ, 15 ನಿಮಿಷ, 20 ನಿಮಿಷ ಈ ಥರ ನೀವು ಜಾಸ್ತಿ ಮಾಡ್ತಾ ಹೋಗ್ಬೋದು. ಕ್ರಮೇಣ ಜಾಸ್ತಿ ಆಗ್ತಾ ಹೋದ ಹಾಗೆ ಈ ಎಕ್ಸಸೈಸ್ ನಿಮ್ಮ ಮೇಲೆ ವರ್ಕ್ ಆಗೋದಕ್ಕೆ ಶುರು ಆಗುತ್ತೆ. ತುಂಬ ಒಳ್ಳೆ ಫಲಗಳನ್ನು ಕೊಡುತ್ತೆ ನಿಮಗೆ. ಆ ಎಲ್ಲ ಫಲಗಳನ್ನು ಪಡ್ಕೊಳ್ಳಿ, ಕಾನ್ಸಂಟ್ರೇಷನ್ನ ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. HariOM.